gubbi ತಾಲೂಕಿನ ದೊಡ್ಡಗುಣಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿಂದು ಸಂಭ್ರಮದ ಛಾಯೆ ಮನೆ ಮಾಡಿತ್ತು. ನೂತನ ಅಧ್ಯಕ್ಷರಾಗಿ ನೇರಳೆಕೆರೆಯ ನರಸಿಂಹಮೂರ್ತಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅವರ ಬೆಂಬಲಿಗರು ಮತ್ತವರ ಹಿತೈಷಿಗಳು ಅವರಿಗೆ ಶುಭ ಕೋರಿ ಸಂಭ್ರಮಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷ ನರಸಿಂಹಮೂರ್ತಿ ಮಾತನಾಡಿ, ನನ್ನ ಗೆಲುವಿಗೆ ಸಹಕರಿಸಿದ ಶಾಸಕರು ಹಾಗೂ ಸದಸ್ಯರ ಬೆಂಬಲಕ್ಕೆ ಕೃತಜ್ಞನಾಗಿದ್ದು, ನನ್ನ ಅಧಿಕಾರ ಅವಧಿಯಲ್ಲಿ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡ್ತೇನೆ ಅಂತ ತಿಳಿಸಿದರು.
ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರುಗಳು ನನ್ನ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಭಾಳ ಭಾಳ ತುಂಬ ಹೃದಯ ಧನ್ಯವಾದಗಳು. ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ಪಂಚಾಯತಿಲಿ ಏನೇ ಬಂದರೆ ಅನಿವಾರ್ಯ ಒಂದು ತಪ್ಪು ಏನೋ ಮತ್ತೊಂದು ತಿಳುವಳಿಕೆ ಹೇಳ್ಕೊಂಡದನ್ನು ನಾನು ತಪ್ಪು ನೆಪು ಏನಾದ್ರು ಆದರೆ ಕ್ಷಮಿಸಿ ಮುಂದಿನ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರಲ್ಲಿ ತುಂಬ ತುಂಬ ಹೃದಯ. ನಮ್ಮ ಶಾಸಕರು ಕೂಡ ತುಂಬ ಶ್ರಮ ಹಾಕಿ ಹಾಗೂ ನಮ್ಮ ಎಲ್ಲ ಇದನ್ನು ಕೂಡ ಸಹಕರಿಸಿ ಸ್ನೇಹಜೀವಿಯಾಗಿರಪ್ಪ ಅಂತೇಳಿ ಸಲಹೆ ನೀಡಿ ಕಳಿಸಿದ್ದಾರೆ. ಅವರು ಕೂಡ ನನಗೆ ತುಂಬ ಹೃದಯವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದು ಮಾಡಬೇಕು ನನ್ನ ಮೀಟಿಂಗಲ್ಲಿ ಮಾತಾಡಿ ಏನೇನು ಬರುತ್ತೆ ಯೋಜನೆಗಳು, ಯಾವ ಹಂತದಲ್ಲಿ ಏನು ಬರುತ್ತೆ, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಬೀದಿ ದೀಪದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದನ್ನೆಲ್ಲವೂ ಕೂಡ ಮೂಲಭೂತ ಸೌಕರ್ಯಗಳನ್ನೆಲ್ಲ ಮಾಡಿಕೊಡೋಕ್ಕೂ ಬಯಸ್ತೀನಿ.
ದಲಿತ ಮುಖಂಡ ಕೋಡಿಯಾಲ ಮಹಾದೇವ ಮಾತನಾಡಿ, ದಲಿತ ಸಮುದಾಯದ ನರಸಿಂಹಮೂರ್ತಿಯವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಎಲ್ಲರ ಸಹಕಾರ ಹಾಗೂ ಸಮುದಾಯಗಳ ಏಳಿಗೆಗೆ ಅವರು ದುಡಿಯಲಿ ಅಂತ ಹಾರೈಸಿದರು.
ಅವಿರೋಧವಾಗಿ ವಾಸಣ್ಣನವರ ಬೆಂಬಲಿತ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ gubbi ತಾಲೂಕಿನ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವರಿಗೆ ಈ ಒಂದು ದೊಡ್ಡಗುಣಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳನ್ನ ಅಭಿವೃದ್ಧಿ ಮಾಡುವಂಥ ಒಂದು ಶಕ್ತಿ, ಸ್ಥಾನ, ಸಾಮರ್ಥ್ಯವನ್ನು ಬುದ್ಧ ಬಸವ ಅಂಬೇಡ್ಕರ್ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇವತ್ತೇನು ಈ ಒಂದು ದೊಡ್ಡಗುಣಿ ಪಂಚಾಯತಿ ಅಭಿವೃದ್ಧಿಯಲ್ಲಿ ಯಾವುದೇ ಒಂದು ಚರಂಡಿ ವ್ಯವಸ್ಥೆ ಆಗಿರಬಹುದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ಕಾಮಗಾರಿಗಳಾಗಿರ್ಬೋದು, ಅವನ್ನೆಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ವಾಸಣ್ಣನವರು ಸಂಪೂರ್ಣವಾಗಿ, ಈ ಭಾಗದ ಶಾಸಕರಾದಂತಹ ವಾಸಣ್ಣನವರು ಸಂಪೂರ್ಣವಾಗಿ ಅವರ ಪರವಾಗಿ ನಿಲ್ತಾರೆ. ಮತ್ತು ಅದೇ ರೀತಿಯ ತುಮುಲ್ ನಿರ್ದೇಶಕಿಯಾದ ಭಾರತಿ ಶ್ರೀನಿವಾಸರವರು ಸಹ ಇವರ ಪರವಾಗಿ ನಿಂತು ಇವರ ಅಭಿವೃದ್ಧಿ ಕಾರ್ಯಗಳನ್ನ ಬಯಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರನ್ನೂ ಮನವಿ ಮಾಡ್ತಾ ಇದ್ದೀನಿ.
ಸದಸ್ಯ ರೇಣುಕಾ ಪ್ರಸಾದ್ ಮಾತನಾಡಿ, ಶಾಸಕರ, ಸಂಸದರ ಹಾಗೂ ಎಲ್ಲ ಸದಸ್ಯರ ಸಹಕಾರವನ್ನು ಪಡೆದುಕೊಂಡು ಗ್ರಾಮ ಪಂಚಾಯಿತಿಯಲ್ಲಿ ಉಳಿದಿರುವ ಅವಧಿಗೆ ಅಧ್ಯಕ್ಷರೊಟ್ಟಿಗೆ ಸೇರಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲು ನಾವು ಬದ್ಧರಾಗಿದ್ದೇವೆ ಅಂತ ತಿಳಿಸಿದರು.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡಿ ನರಸಿಂಹಮೂರ್ತಿ ಅವ್ರನ್ನ ಅಭಿವೃದ್ಧಿ ಮಾಡೋಕ್ಕೆ ಇನ್ನು 5 ತಿಂಗಳೈತೆ. 5 ತಿಂಗಳೊಳಗೆ ಏನು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅದನ್ನೆಲ್ಲರೂ ಸೇರಿ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಪಂಚಾಯತಿಯಲ್ಲಿ ಯಾವುದೇ ಥರವಾದ ಭಿನ್ನಭೇದ ಇಲ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಹೆಚ್ಚಿನದಾಗಿ ನಮ್ಮ ಶಾಸಕರದ್ದು ಸದಾ ಹೆಚ್ಚಿನದಾಗಿ ಸಹ ಇದೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಮ್ಮ ಪಂಚಾಯತಿ ಮುಖಾನ ಏನೇನು ಇನ್ನು 5 ತಿಂಗಳೊಳಗಿದೆ ಅದಕ್ಕೆ ಎಲ್ಲರೂ ನಿಮ್ಮ ಸಹಕಾರ ಮತ್ತು ಹೆಚ್ಚಿನ ಶಾಸಕರು ಮತ್ತು ಸಂಸದರ ಸಹಕಾರ ಎಲ್ಲದೂ ಸೇರಿಸಿ ಕೆಲಸ ಮಾಡಿಕೊಂಡು ನಿಮ್ಮ ಮುಖಾಂತರವಾಗಿ ಹೋಗೋಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಜಗನ್ನಾಥ್, ಮುಖಂಡ ಚೇಳೂರು ಶಿವನಂಜಯ್ಯ ಸೇರಿದಂತೆ ಹಲವು ದಲಿತ ಮುಖಂಡರು, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಹಾಗೂ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅಭಿನಂದನೆ ಸಲ್ಲಿಸಿದರು. ಚುನಾವಣಾ ಅಧಿಕಾರಿಯಾಗಿ ಜಗನ್ನಾಥ್ ಗೌಡ, ಅಭಿವೃದ್ಧಿ ಅಧಿಕಾರಿಗಳಾದ ರಂಗನಾಥ್, ಪರಮೇಶ ಸೇರಿದಂತೆ ಇತರರು ಹಾಜರಿದ್ದರು. CHALUKYA NEWS, ಜನರಿಗೋಸ್ಕರ.